ಬರೀ ಜಾಲಿ ಇತ್ತು ಇಲ್ಲೆಲ್ಲ, ಬರೀ ಸೀಮೆ ಜಾಲಿ. ಸತತವಾಗಿ ಈಗ ಹದಿನೈದು ಹದಿನಾರರಿಂದನೂ ಈಗ ಮ- ನಮ್ಮೂರ್ ಕೆರೆ ಆ, ಕೋಡಿ ಹರಿತಾ ಐತೆ ಅಂದ್ರೆ ಅದು ಜಯಚಂದ್ರ ಸಾಹೇಬ್ರು ಶ್ರಮ ಅದು. ಈಗ ಬೇಸಿಗೆಲೂ ಬೆಳೀತಾರೆ, ಮಳೆಗಾಲದಾಗೂ ಬೆಳೀತಾರೆ. ಈಗ
ಕಳಂಬೆಳೆದ ಕೆರೆಯಿಂದ ಹಿಡಿದು ಸಿರತ್ ಕೆರೆವರೆಗೂ ಏನ್ ಜನ ಹಳ್ಳಿಗಳಿದಾವೋ ಎಲ್ಲರಿಗೂ ಒಂದು ಅನುಕೂಲ ಆಗೋ ರೀತಿ ಮಾಡಿದ್ದಾರೆ.
ಸರ್, ಅವ್ರು ಮತ್ತೆ ಮತ್ತೆ ಅವರೇ ಎಮ್ ಎಲ್ ಎ ಆಗಕ್ಕೆ ಇಷ್ಟಪಡ್ತಾರೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡುಕ್ಲೂರು. ಎಸ್, ಇವತ್ತು ನಾನಿರುವಂತದ್ದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ದೊಡ್ಡಗೊಳ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿದ್ದೀನಿ. ಇವತ್ತು ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಬಹಳಷ್ಟು ಸಾರ್ವಜನಿಕರು ಮತ್ತು ಊರಿನ ಮುಖಂಡರೆಲ್ಲ ತಮ್ಮ ಊರಿನ ಕೆರೆಯ ಮುಂಭಾಗದಲ್ಲಿ, ಅಂದ್ರೆ ಕೆರೆ ಕೋಡಿ ಬಿದ್ದಿದೆ, ಅಲ್ಲಿ ಬಹಳ ಸಂತೋಷದಿಂದ ಒಂದು ಹಬ್ಬದ ರೀತಿಯಲ್ಲಿ ಒಂದು ಆಚರಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಒಂದು ಊರಿನ ಒಂದು ಚಿಕ್ಕ ಇತಿಹಾಸನ ಹೇಳೋದಕ್ಕೆ ಹೊರಡ್ತೀನಿ. ಅತಿ ಕುಕ್ಕ ಗ್ರಾಮ, ಇಲ್ಲಿ ಯಾವುದೇ ಒಂದು ರೀತಿಯ ಬಸ್ ವ್ಯವಸ್ಥೆ ಕೂಡ ಇಲ್ಲ ಈ ಊರಿಗೆ. ಆ ಬಟ್ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಈ ಕೆರೆ ಕೋಡಿ ಬೀಳ್ತಾ ಇತ್ತು. ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಈ ಕೆರೆಗಳು ಕೋಡಿ ಬೀಳ್ತಾ ಇದ್ವು. ಬಟ್ ಇವತ್ತು ಹೇಮಾವತಿ ನೀರು, ಅಂದ್ರೆ ಟಿ ಬಿ ಜಯಚಂದ್ರ ಅವರು ಹೇಮಾವತಿ ನೀರಿನ ನೀರನ್ನು ಸುಮಾರು ಹನ್ನೊಂದು ಕೆರೆಗಳಿಗೆ ಹರಿಸುವುದರ ಮೂಲಕ ಇವತ್ತು ದೊಡ್ಡಗುಳ ಅನ್ನೋ ಒಂದು ಕುಗ್ರಾಮವು ಕೂಡ ಆ ಕೆರೆ ಕೋಡಿ ಬಿದ್ದು, ಅಂದ್ರೆ ಬರಗಾಲ, ಇವಾಗ ಈ ಬರಗಾಲದಲ್ಲೂ ಕೂಡ ಕೋಡಿ ಬಿದ್ದು ಹರಿತಾ ಇದೆ. ಊರಿನ ಬಹಳಷ್ಟು ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಎಷ್ಟೊಂದು ಸಂತೋಷ, ಎಷ್ಟೊಂದು ಸಂತೋಷ ಅಂದ್ರೆ ಇವರು ಕಳೆದ ಸುಮಾರು ವರ್ಷಗಳ ಹಿಂದೆ ತಮ್ಮ ಬೆಳೆಗಳನ್ನು ಕೂಡ ಬೆಳೆಯೋದು ಬಹಳ ಕಷ್ಟ ಆಗಿತ್ತು. ಇವತ್ತು ಊರಿಗೆ ಊರೇ ನೀರಾವರಿ ಆಗಿದೆ. ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ಎರಡ್ ಸಾವಿರದ ಹದಿನೈದರಿಂದನ ನಮಗೆ ನೀರು ಬರ್ತಾ ಐತೆ. ಅದರಿಂದ ಆಚೆಗೆ ಸುಮಾರು ಮೂವತ್ತ ಮೂರು ವರ್ಷದಿಂದಲೂ ನಮ್ಮ ಕೆರೆಗೆ ನೀರೇನು ಬರೀ ಸೀಮೆ ಜಾಲಿನೇ ಇತ್ತು. ಸೀಮೆ ಜಾಲಿ ಇತ್ತು, ಕುಡಿಯೋಕ್ಕೂ ನೀರು ನಮಗೆ ಹಾಹಾಕಾರದಿಂದ ಹಾಹಾಕಾರ ಆಗ್ತಿತ್ತು. ಬೋರ್ ಹಾಕಿದ್ರೆ ಒಂದು ಸಾವಿರ ಅಡಿ, ಸಾವಿರದ ಇನ್ನೂರು ಅಡಿ ಹಾಕಿರೂ ನೀರು ಬರ್ತಿರ್ಲಿಲ್ಲ. ಆ ನೀರು ಬಂದ್ರೂ ಸಮೇತ ನಮಗೆ ಫ್ಲೋರೈಡ್ ನೀರು ಕುಡಿದು ಯಾವಾಗಲೂ ಈ ಟೈಫಾಯ್ಡು ಇನ್ನೊಂದು ಮತ್ತೊಂದು ಆಗೋದು. ಆಮೇಲೆ ನಮಗೆ ಈಗ ಬೆಳೆ ರೈ ರೈತರು ಕೃಷಿ ಮಾಡೋದಕ್ಕೆ ನೀರು ಸಿಗ್ತಿರ್ಲಿಲ್ಲ. ನಮ್ಮ ನಾಯಕರು ಜಯಚಂದ್ರ ಟಿ ಬಿ ಜಯಚಂದ್ರ ಸಾಹೇಬರು ಎರಡು ಸಾವಿರದ ಹದಿನೈದರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮಗೆ ದೊಡ್ಡಗುಳ ಕೆರೆಗೆ ನೀರು ಬಿಟ್ಟು.
ಸರ್, ಅಂದ್ರೆ ಕೆರೆ ಕೋಡಿ ಬಿದ್ದು ಎಷ್ಟು ವರ್ಷ ಆಗಿತ್ತು ಸರ್?
ಆ ಕಡೆ ಮೂವತ್ತ್ಮೂರು ವರ್ಷ ಆಗಿತ್ತು ಸರ್.
ಹಾ.
ಎರಡ್ ಸಾವಿರದ ಹದಿನೈದರಿಂದ ನೀರು ಬಿಟ್ರಲ್ಲ, ಅವತ್ತಿಂದಲೂ ನಮಗೆ ತುಂಬ ಸಂತೃಷ್ಟಿ ಆಯ್ತು. ನಮಗೆ ಫುಲ್ಲು ಎಲ್ಲ ಕೆಳಗಡೆಗೆ ಭೂಮಿ ಬೋರ್ವೆಲ್ಗೆ ನೀರು ಬೋರ್ ಹಾಕಿದ್ರೆ ಒಂದು ಐನೂರು ಅಡಿ ಮುನ್ನೂರು ಅಡಿಯಿಂದಲೂ ನೀರು ಸಿಕ್ಕಕ್ಕೆ ಸ್ಟಾರ್ಟ್ ಆಯ್ತು. ಇವಾಗ ನಮಗೆ ಮುನ್ನೂರು ಅಡಿ ಹಾಕಿರೂ ನೀರು ಸಿಕ್ಬಿಡ್ತೈತೆ. ಮುಂಚೆ ಸಾವಿರ ಅಡಿ ಹಾಕಿರೂ ನೀರು ಸಿಗ್ತಿರ್ಲಿಲ್ಲ. ಹಂಗಾಗಿ ಸುಮಾರು ನಮಗೆ ಹದಿನೈದು ಸು ಎರಡ್ ಸಾವಿರದ ಹದಿನೈದರಿಂದಲೂ ದೊಡ್ಡಗುಳ ಕೆರೆಗೆ ನೀರು ಬರ್ತಾನೆ ಐತೆ, ತುಂಬ್ತಾನೆ ಐತೆ. ಅವತ್ತಿಂದಲೂ ನಮಗೆ ಸಂತೃಪ್ತಿ ಆಗ್ತಾನೆ ಐತೆ. ನಾವು ನಮ್ಮ ಊರಿನವರೆಲ್ಲ ನಾವು ಸಂತೃಪ್ತಿಯಾಗಿದ್ದೀವಿ. ನಮ್ಮ ದೊಡ್ಡಗುಳ ಗ್ರಾಮಸ್ಥರ ಪರವಾಗಿ, ಸುತ್ತ ಹಳ್ಳಿ ಗ್ರಾಮಸ್ಥರ ಪರವಾಗಿ ನಾವು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರಿಗೆ ನಾವು ಒಂದು ಅಭಿನಂದನೆ ಹೇಳಕ್ಕೆ ಹೇಳ್ತಿದ್ದೀವಿ.
ಸರ್, ಇವತ್ತು ಹೇಮಾವತಿ ನೀರು ಶಿರಾ ತಾಲೂಕಿಗೆ ಬಂದಿದೆ. ಬಂದಿರುವ ಕಾರಣದಿಂದ ಇವತ್ತು ಬಹಳಷ್ಟು ಹನ್ನೊಂದು ಕೆರೆಗಳಿಗೆ ನೀರನ್ನ ಹರಿಸಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಜಯಚಂದ್ರ ಅವ್ರ ಬಗ್ಗೆ? ಅಂದ್ರೆ ಇವತ್ತು ಹೇಮಾವತಿ ನೀರು ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಬಹಳಷ್ಟು ಹೋರಾಟಗಳು ನಡೀತಾ ಇದ್ವು ಅಂತ ಟಿ ಬಿ ಜಯಚಂದ್ರ ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು. ಅದ್ರ ಶ್ರಮ ನನಗ್ ಮಾತ್ರ ಗೊತ್ತು.
ಹೇಮಾವತಿ ಚಾನ ಚಾನಲ್ಲು ಹೇಮಾವತಿ ನೀರು ತರೋದಕ್ಕೆ ಅಂತೇಳಿ ಚಾನಲ್ಲು ಒಡ್ಸೋದಕ್ಕೆ ಸಾಹೇಬರು ಸೆಂಟ್ರಲ್ ಗೌರ್ಮೆಂಟಿಂದ ಕಾಂಗ್ರೆಸ್ ಗೌ ಮನಮೋಹನ್ ಸಿಂಗ್ ಸರ್ಕಾರದಿಂದ ದುಡ್ಡು ತಗೊಂಬಂದು ಚಾನಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೇಕಾದ್ರೆ ಬೇರೆ ಬೇರೆ ಎಲ್ಲ ಬಹಳ ತೊಂದರೆ ಕೊಟ್ಟಿರೋದು ಎಲ್ಲರ ಗಮನಕ್ಕೂ ಐತದು. ಎಲ್ಲರ ಗಮನದಾಗ ಹೋಯ್ತೆ, ನೀರು ಬರೋದಿಲ್ಲ, ಸುಮ್ಮನೆ ಇವರು ತಂದು ಕಮಿಷನ್ಗೋಸ್ಕರ ಕಾಲುವೆ ಮಾಡ್ತಾವ್ರೆ, ನೀರು ಬರೋದಿಲ್ಲ ಅಂತಂದೆಲ್ಲ ಅಪಪ್ರಚಾರಗಳು ಮಾಡಿದ್ರು ಸಮೇತ ನಮ್ಮ ನಾಯಕರು ಜಯಚಂದ್ರ ಸಾಹೇಬರು ಯಾವುದೇ ಯಾರು ಏನ್ ಹೇಳಿದ್ರು ಕುಗ್ದೇನೆ ಬಗ್ದೇನೆ ಅವರು ಕಾಲುವೆ ಮಾಡಿಸ್ಬಿಟ್ಟು ನೀರು ಬಿಡಿಸಿ ತೋರ್ಸ್ಯಾರ. ಈಗ ಸುಮಾರು ಹದಿನೈದು ಎರಡ್ ಸಾವಿರದ ಹದಿನೈದರಿಂದಲೂ ನೀರು ಬರ್ತಾನೆ ಐತಲ್ಲ. ಹೇಳಿರೋರೆಲ್ಲ ಈಗ ಸುಮ್ಮನಾಗ್ಬಿಟ್ರು, ಏನು ಮಾತಾಡ್ತಿಲ್ಲ.
ಸರ್, ನಿಮ್ಮ ಮತ್ತು ಜಯಚಂದ್ರ ಅವರ ಒಡನಾಟ ಬಹಳ ಹತ್ರದಿಂದ ಬಹಳ ಜಯಚಂದ್ರ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡವರು. ಆ ಜಯಚಂದ್ರ ಅವ್ರ ಜೊತೆ ಬಹಳ ಒಡನಾಟದಲ್ಲಿದ್ರಿ. ಆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಯಾವಾಗಾದ್ರೂ ನಿಮ್ಮ ಜೊತೆ ಚರ್ಚೆ ಮಾಡಿದ್ರ ಜಯಚಂದ್ರ ಅವರು, ನಿನ್ನ ಕೆರೆಗೂ ನಿಮ್ಮ ಕೆರೆಗೂ ನಿಮ್ಮೂರ್ ಕೆರೆಗೂ ನೀರು ಬರುತ್ತೆ?
ಜಯಚಂದ್ರ ಜಯಚಂದ್ರ ಸಾಹೇಬ್ರು ನಮ್ಮ ಮಕ ನೋಡಿದಾಗೆಲ್ಲ ಹೇಳ್ತಿರೋರು, ಏ ನಿಮ್ಮೂರ್ ಕೆರೆಗೆ ನೀರ್ ಬರ್ತೈತೆ ಕಣೋ, ನೀರ್ ಬರ್ತೈತೆ ಕಣೋ ಅಂತ ಹೇಳ್ತಿರೋರು.
ಹಾ ಹಾ
ಆ, ಆಯ್ತು ಕಣ್ರಣ್ಣ, ಒಳ್ಳೇದಾಗ್ಲಿ, ದೇವ್ರು ನಿಮ್ಗೆ ಇನ್ನೂ ಶಕ್ತಿ ಕೊಡ್ಲಿ, ಆ, ಇನ್ನೂ ಆಯಸ್ ಕೊಡ್ಲಿ, ನಿಮ್ಗೆ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಆ, ಜನರು ಯಾವಾಗ ಸಿರಾ ತಾಲೂಕಿನ ಜನರು ಯಾವಾಗ್ಲೂ ನಿಮ್ಮನ್ನ ಆ ಮನಸ್ಸಿನಲ್ಲಿ ನಾನು ನೆನೆಯಲಿ ಅಂತಂದೇಳಿ ಹೇಳ್ತಿದ್ವಿ ನಾವು. ಆಮೇಲೆ ಜಯಚಂದ್ರ ಸಾಹೇಬ್ರಿಗೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೌರ್ಮೆಂಟ್ ಬಂದಾಗ ಆ ಮಂತ್ರಿ ಸ್ಥಾನ ಕೊಟ್ಟಿದ್ರೆ ಇನ್ನೂ ಹೆಚ್ಚಿನದಾಗಿ ರಾಜ್ಯದ ಜನಕ್ಕೆ, ತಾಲೂಕಿನ ಜನಕ್ಕೆ ಆ, ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋರು. ಸಿದ್ದರಾಮಯ್ಯ ಸಾಹೇಬರು ಯಾಕೋ ನಮ್ಮ ಜಯಚಂದ್ರ ಸಾಹೇಬ್ರಿಗೆ ಕಡೆಗಣಿಸ್ಬಿಟ್ರು. ಕೆಲಸ ಮಾಡೋರ್ಗೆ ಕೆಲಸ ಕೊಡ್ಬೇಕಾಯ್ತು, ಕೆಲಸ ಮಾಡೋರ್ಗೆ ಕೂಲಿ ಕೊಡ್ಬೇಕಾಯ್ತು. ಅವರು ಆ ಥರ ಕೆಲಸ ಮಾಡೋರ್ಗೆ ಆ, ಜವಾಬ್ದಾರಿಕೆ ಕೊಟ್ಟಿಲ್ಲ. ಅದೊಂದು ಮುಂದಿನ ದಿನಗಳಿಗೆ ಗಮನ ಹರಿಸ್ಕೊಂಡು ಜಯಚಂದ್ರ ಸಾಹೇಬ್ರಿಗೆ ಮಂತ್ರಿ ಸ್ಥಾನ ಕೊಟ್ಟು ಆ, ಮುಂದೆ ಇನ್ನೂ ಆಗು ಹೋಗು ಆ, ರಾಜ್ಯದಾಗೆ ಇರೋಂಥ ಇವರ ಇರೋಂಥ ಹಿರಿಯ ಶಾಸಕರಿದ್ದಾರೆ, ಇರೋಂಥ ಅನುಭವನ ನಾವು ತಗೋಬೇಕಾಗ್ತೈತಿ ಜಯಚಂದ್ರ ಸಾಹೇಬ್ರ ಕಡೆಯಿಂದ. ತಗೊಂಡು ನಮ್ಮ ರಾಜ್ಯನ, ನಮ್ಮ ತಾಲ್ಲೂಕ್ನ, ನಮ್ಮ ಊರ್ನ ಅಭಿವೃದ್ಧಿ ಪಡಿಸ್ಬೇಕಾಗ್ತೈತಿ.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ ಹೇಳಿ. ನಾನೊಬ್ಬ ಇದೇ ಗ್ರಾಮದವನು, ಗ್ರಾಮ ಪಂಚಾಯತಿ ಸದಸ್ಯ. ಸರ್, ಇಲ್ಲಿ ನೋಡ್ತಾ ಇದ್ರಲ್ಲ ಈ ನೀರು, ಸುಮಾರು ನಾವು ಚಿಕ್ಕ ಹುಡುಗದಿಂದ ನೋಡ್ತಾ ಇದೀವಿ ನಾವು ನೀರು ಇದನ್ನ. ಸುಮಾರು ನಮ್ಗೆ ಈಗ ಮೂವತ್ತೇಳು ಮೂವತ್ತೆಂಟು ವರ್ಷ ಸತತವಾಗಿ ಈಗ ಹದಿನೈದು ಹದಿನಾರರಿಂದನೂ ಈಗ ನಮ್ಮೂರ್ ಕೆರೆ ಆ, ಕೋಡಿ ಹರಿತಾ ಐತೆ ಅಂದ್ರೆ ಅದು ಜಯಚಂದ್ರ ಸಾಹೇಬ್ರು ಶ್ರಮ ಅದು. ಇವತ್ತು ನಮ್ಮ ತಾ ನಮ್ಮ ತಾ ನಮ್ಮ ಇಡೀ ಊರಿನ ಜನ ಅಂತಂದ್ರೆ ವರ್ಷ ವರ್ಷ ಪ್ರತಿ ಹಬ್ಬ ಮಾಡ್ತಾ ಇದ್ದಾರೆ. ಪ್ರತಿ ಈ ಕೆರೆ ಕೋಡಿ ಬಂತು ಅಂತ ನೋಡಿ ಗಂಗಮ್ಮನ್ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ಅವ್ರ ಶ್ರಮ ಇದು ನಮ್ಗೆ ಖುಷಿ ಆಗ್ತದೆ ಸರ್. ಈಗ ಮುಂಚೆ ಈಗ ರಾಜಣ್ಣವ್ರು ಹೇಳ್ದಂಗೆ ಮುಂಚೆ ಈಗ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಒಂದು ಒಂದ್ ಸಾವಿರ ಅಡಿ ಬೋರ್ ಕೊಡಿಸ್ರು ನೀರ್ ಸಿಗ್ತಿರ್ಲಿಲ್ಲ. ಈಗ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಕೇವಲ ಮುನ್ ಇನ್ನೂರ ಐವತ್ತು ಅಡಿ ಮುನ್ನೂರು ಅಡಿ ಬೋರ್ ಹಾಕಿದ್ರೆ ನೀರ್ ಹಂಗೆ ಹೋಗ್ತಾ ಇದೆ. ಅಷ್ಟೊಂದು ನಮ್ ಜಯಚಂದ್ರ ಸಾಹೇಬರು ಕಷ್ಟಪಟ್ಟಿದ್ದಾರೆ. ಅವರು ಮ್ಯಾಕ್ಸಿಮಮ್ ಇನ್ನೂರ ಐವತ್ತು ಮುನ್ನೂರು ಕಿಲೋಮೀಟರ್ ಇಂದನ ನಾವು ನೀರ್ ನೋಡ್ತಾ ಇದೀವಿ ಒಂದು ಹೇಮಾವತಿ ಕೆರೆ. ಅವ್ರ ಶ್ರಮ ಎಷ್ಟಿದೆಯೋ ನಮ್ಗಂತೂ ಗೊತ್ತಿಲ್ಲ, ಬಟ್ ನಾವು ನೀರ್ ಅಷ್ಟೇ ನೋಡ್ತಾ ಇರೋದು. ಆ ಪುಣ್ಯಾತ್ಮ ಒಳ್ಳೇದಾಗ್ಲಿ ನಮ್ತ ಅಭಿನಂದಿಸ್ತೀವಿ ನಾವು. ಆ ಪುಣ್ಯಾತ್ಮನ ನಾವು ಸಾಯೋವರೆಗೂ ನಾವು ಮರೆಯಕ್ ಇಷ್ಟಪಡಲ್ಲ. ನಮ್ಮ ಊರಿನ ಜನ ಆಗ್ಲಿ, ಅಕ್ಕಪಕ್ಕದ ಎಲ್ಲ ಊರಾಗ್ಲಿ, ಸುಮಾರು ಇಲ್ಲಿಂದ ನಮ್ ಕಳ್ಳುಂಬೇಳೆ ಕೆರೆಯಿಂದನ ಮೊದಲೂರ್ ಕೆರೆಗೆ ಹನ್ನೊಂದು ಕೆರೆ, ಹನ್ನೊಂದು ಕೆರೆನೂ ಈ ತರ ನೀರು ಹೋಗ್ತಾ ಇದಾವೆ. ನಾವು ಸಾಯೋವರೆಗೂ ಅವ್ರ ಋಣಿಯಾಗಿರ್ತೀವಿ ನಾವು. ಮುಂದಿನ ಸರಿಗೂ ನಾವು ಅವ್ರ ಹಿಂದೆ ನಾವು ಇರ್ತೀವಿ ನಾವು. ಮುಂದಿನ ಸರಿಗೂ ಅವ್ರು ಟಿಕೆಟ್ ಕೊಡ್ಲಿ, ಜಯಶೀಲ ಆಗ್ಲಿ ಒಳ್ಳೆ. ಈಗ ಸಿದ್ದರಾಮಯ್ಯರಿಗೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದೇ ಒಂದು ಮನವಿ ಮಾಡಕ್ ಇಷ್ಟಪಡ್ತೀವಿ. ನಮ್ಮ ಸಾಹೇಬ್ರಿಗೆ ಯಾವ ಒಂದು ಮಂತ್ರಿ ಪದವಿ ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ ನಾವು.
ಸರ್, ಮೂವತ್ತು ವರ್ಷಗಳ ಬ- ಹಿಂದೆ ಅಂದ್ರೆ ನಿಮ್ಮ ಊರು ಯಾವ ತರ ಇತ್ತು ಸರ್?
ಸರ್, ನಮ್ಮ ಊರು ನೀರೇ ಇರ್ಲಿ ಸರ್. ನಮ್ಮ ಊರಿಗೆ ಬರೀ ಜಾಲಿತ್ತು ಇಲ್ಲೆಲ್ಲ, ಬರೀ ಸೀಮೆ ಜಾಲಿ ಗಿಡ. ನಮ್ಮೂರು ಕುಗ್ರಾಮ ಇದ್ದಂಗಿತ್ತು. ಈಗ ನೀರ್ ಬರ್ತಾ ಐತೆ, ಎಲ್ಲಾರು ಅಡಿಕೆ ಗಿಡ ಬೆಳಿತಾರೆ ಎಲ್ಲ. ಒಂದ್ ನೋಡಿ ಎಲ್ಲಾ ಕಡೆ ನೋಡಿ ಎಲ್ಲ. ಈಗ ನೀವು ಇಲ್ಲಿಂದ ಬರ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆನೂ ಅಡಿಕೆ ಗಿಡ ಇಟ್ಟಿದ್ದಾರೆ, ತೆಂಗು ಇಟ್ಕೊಂಡಿದ್ದಾರೆ ಎಲ್ಲಾರು. ಪ್ರತಿಯೊಂದು ಈಗ ಬೇಸಿಗೆನೂ ಬೆಳೀತಾರೆ, ಮಳೆಗಾಲದಾಗೂ ಬೆಳೀತಾರೆ. ಈಗ ಮುಂಚೆ ಬರೀ ಮಳೆಗಾಲನೇ ಅವಲಂಬಿತ ಆಗಿದ್ವಿ ನಾವು.
ಹಾ
ಈಗ ಈ ನೀರ್ ಬಂದಿದ ತಕ್ಷಣ ಈಗ ನಮ್ಗೆ ಎಲ್ಲಾ ಕಡೆ ಬೋರ್ ಹಾಕ್ಸ್ಕೊಂಡ್ಬಿಟ್ಟಿದೀವಿ. ಇವಾಗ ಬೇಸಿಗೆಗೂ ಬೆಳಿತೀವಿ, ಆ, ಮಳೆಗಾಲದಾಗೂ ಬೆಳಿತೀವಿ ನಾವು.
ಸರ್, ಇಲ್ಲಿ ಯಾವ ಬೆಳೆ ಅತಿ ಹೆಚ್ಚು ಬೆಳಿತೀರಾ ನೀವು?
ಸರ್, ನಾವು ತೆಂಗು, ಆ, ಅಡಿಕೆ ಅಡಿಕೆ ಮತ್ತೆ ಆ, ಕಡಲೆಕಾಯಿ,
ಮುಂಚೆ ಎಷ್ಟು ಎಕರೆಗೆ ಬೆಳೀತಾ ಇದ್ರಿ, ಈಗ ಎಷ್ಟು ಎಕರೆ ಬೆಳೀತಾ ಇದ್ರ?
ರಾಗಿ, ಮುಕ್ಸಿನ ಜೋಳ.
ಸರ್, ಮುಂಚೆ ಎಲ್ಲ ನಾವು ನೀರು ಮಳೆಗಾಲದಾಗ ಅಮ್ಮಮ್ಮ ಅಂದ್ರೆ ಒಂದ್ ಒಂದ್ ಎಕರೆ ಒಂದೂವರೆ ಎಕರೆ ಹಾಕ್ತಿದ್ವಿ. ಈಗ ಬ- ಮಳೆಗಾಲದಾಗೂ ಬೆಳಿತೀವಿ, ಬೇಸಿಗೆಗೂ ಬೆಳಿತೀವಿ ನಾವೀಗ.
ಕೊಡ್ತೀರಾ ಅವ್ರಿಗೆ?
ಸರ್, ಅವ್ರು ಮತ್ತೆ ಮತ್ತೆ ಅವರೇ ಎಮ್ ಎಲ್ ಎ ಆಗಕ್ ಇಷ್ಟಪಡ್ತೀವಿ ಸರ್.
ಏನಕ್ಕೆ?
ಸರ್, ಒಳ್ಳೇದಾಗಿದೆಯಲ್ವ ಸರ್, ಅವರಿಂದ ನಮ್ಗೆ ಅನುಕೂಲ ಆಗಿದೆ. ಯಾರಿಗೇನೋ ಗೊತ್ತಿಲ್ಲ, ಒಟ್ಟಿ ನಮ್ಗೆ ಅನುಕೂಲ ಆಗಿದೆ. ಬೇರೆಯವ್ರ ಮನಸ್ಥಿತಿಗಳು ಹೆಂಗ್ ಹೆಂಗಿದಾವ, ನಮ್ಗಂತೂ ಒಳ್ಳೇದಾಗಿದೆ. ಪ್ರತಿಯೊಂದು ಕೆರೆಗಳಿಗೂ ಇವಾಗ ನಮ್ದು ತೋಟ ಇದೆ, ನಾವ್ ಇವತ್ತೊಂದು ಬೋರ್ ಹಾಕಿಸ್ಬೇಕಂದ್ರೆ ಎರಡ್ ಲಕ್ಷ ಮೂರ್ ಲಕ್ಷ ಬೇಕು. ಆ, ಅಲ್ಲಿ ಹೇಮಾವತಿ ನೀರ್ ಹರಿಯೋದ್ರಿಂದ, ಸಿರಾ ಕೆರೆಗೆ ಹೋಗೋದ್ರಿಂದ ನಮ್ದು ತೋಟಕ್ಕೆ ನೀರಿಂದ ಏನ್ ಸಮಸ್ಯೆನೇ ಇಲ್ಲ ನಮ್ಗೆ. ನಾವ್ ಬಂದು ಪುಟ್ಟ ಬೋರ್ ಮಾಡ್ಸಿರೋದು, ಮಳಬೋರು. ಆದ್ರೂ ಕೂಡ ಯಾವಾಗ ಟ್ವೆಂಟಿ ಫೋರ್ ಅವರ್ಸ್ ನೀರು ನಮಗೆ ತೋಟದಲ್ಲಿ ಇರ್ತವೆ. ಇವತ್ ನಾವ್ ಒಬ್ಬ ಬ- ಬಡವ ಬೋರ್ ಹಾಕ್ಸಿ ನೀರ್ ಎತ್ಬೇಕಂದ್ರೆ ಐದ್ ಲಕ್ಷ ಆರ್ ಲಕ್ಷ ರೂಪಾಯಿ ದುಡ್ಬೇಕು. ಇವತ್ತು ಆತರ ಏನಿಲ್ಲ ಸರ್, ನಮ್ಗೆ ಫುಲ್ ಬಾವಿ ತುಂಬಾ ನೀರಿದೆ ನಮ್ಗೆ ಹಳ್ಳ ಹೋಗೋದ್ರಿಂದ. ಆದ್ರಿಂದ ನಮ್ಗೆ ಅನುಕೂಲ ಆಗಿದೆ ಸರ್. ಇಲ್ಲೂ ಮನೆ ಹತ್ರನೂ ನಮ್ಗೆ ಅನುಕೂಲ ಆಗಿದೆ. ನಮಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು, ಏನಕ್ಕನ ಇಲ್ಲಿ ಕೋಡ್ಯಾಗ ಮನೆ ಕಟ್ಕೊಂಡ್ವಪ್ಪ ಅನ್ನೋವಷ್ಟು ಎರಡು ಮೂರ್ ಸಲ ಸರ್ಕಾರದವ್ರು ಬಂದಿದ್ದಾರೆ ಅನುಕೂಲ ಮಾಡಕ್. ಇಲ್ಲಿ ಜನಗಳ ಇದನ್ ಮಾಡಿದ್ದಾರೆ, ಕೋಡ್ಯಾಗ ಮನೆ ಕಟ್ಕಂತ ಯಾರು ಹೇಳಿದ್ರು ಹಂಗೆ ಹಿಂಗೆ ಅವ್ರಿಗೇನ್ ಅನುಕೂಲ ಆಗ್ದಿರಿ ಅಂತ. ಆದ್ರೂ ಕೂಡ ನಮ್ಗೆ ಮಾಡ್ಕೊಟ್ಟಿದ್ದಾರೆ. ನಮ್ಗಂತೂ ಅನುಕೂಲ ಆಗಿದೆ ಸರ್. ನಮ್ಗೆ ಇವತ್ತು ಮಕ್ಳು ಮರಿ ಕಾಲೇಜ್ ಓಡಾಡಕ್ಕೂ ನಮ್ಗೂ ಓಡಾಡಕ್ಕೂ ಎಲ್ಲಕ್ಕೂ ವ್ಯವಸ್ಥೆ ಆಗಿದೆ.
ಒಬ್ರಿಗೆ ಒಳ್ಳೇದ್ ಮಾಡಿಲ್ಲ.
ಕೆರೆ ತುಂಬಿತ ಕೆರೆ ತುಂಬಿಲ್ಲ ಅಣ್ಣ, ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ಸಿರಾ ಕಳ್ಳಂಬೆಳ್ಳ ಜಯಚಂದ್ರು ನಮ್ಮೊಬ್ರಿಗೆ ಒಳ್ಳೇದ್ ಮಾಡಿಲ್ಲ ಸರ್, ದೊಡ್ಡಗುಳಿಕೆ ಅನುಕೂಲ ಆಗ್ಲಿ ಅಂತ ಮಾಡಿಲ್ಲ. ಕಳ್ಳಂಬೆಳದ ಕೆರೆಯಿಂದ ಹಿಡಿದು ಸಿರಾ ಕೆರೆವರೆಗೂ ಏನ್ ಜನ ಹಳ್ಳಿಗಳು ಇದಾವೋ ಎಲ್ಲರಿಗೂ ಒಂದು ಅನುಕೂಲ ಆಗೋ ರೀತಿ ಮಾಡಿದ್ದಾರೆ. ಇವತ್ತು ಅವರು ನೀರ್ ಬಿಡ್ತಾ ಇದ್ರೆ ಒಂದು ತೋಟಗಳಿಗೆ ಮರಳು ತೆಗ್ಸಿ ಇವತ್ತು ಏನು ಇಲ್ದಂಗೆ ಬೆಂಗಾಡಾಗದು. ಆದ್ರಿಂದ ಇವತ್ತು ಅವರು ನೀರ್ ಬಿಟ್ಟವ್ರೆ ಅಂತ ನಾವು ಅವ್ರದ್ದು ಹೆಚ್ಚಳದಿಂದ ಹೇಳ್ತಾ ಇಲ್ಲ, ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮ ನಮ್ಗೆ ಒಳ್ಳೇದಾಗಿದೆ. ಹ್ಮ್ ಮಾಡಿದ್ದಾರೆ ಸರ್. ಇವತ್ತು ಅವರು ಯಾರನ್ನ ಆಗಿರ್ಲಿ, ನಮ್ಗಂತೂ ಇವತ್ತು ಸಿರಾ ತಾಲೂಕು ಉಳಿಬೇಕಂದ್ರೆ ಅವರಿಂದ ಇವತ್ತು ನಮ್ ಸಿರಾ ತಾಲೂಕು ಉಳ್ಕೊಂಡೈತೆ, ತುಮಕೂರು ಜಿಲ್ಲೆ ಉಳ್ಕೊಂಡೈತೆ.